ಆತ್ಮೀಯರೇ, ಇದೀಗ ನೀವೆಲ್ಲರೂ ಕೂಡ ವಿನೂತನವಾಗಿರ್ತಕ್ಕಂಥ ಗೀತೆಗಳನ್ನು ಕೇಳಿದಿರಿ, ಕವನ ವಾಚನವನ್ನು ಕೇಳಿದಿರಿ. ಇದೀಗ ನಮ್ಮ ತಿಂಗಳ ಅಂಗಳ ಬಳಗದ ಹಿರಿಯ ಸದಸ್ಯರು, ಹಿರಿಯ ಕವಿ ಮತ್ತು ಸಲಹಾಗಾರರು ಹಾಗೂ ಮಾರ್ಗದರ್ಶಕರು ಕೂಡ ಆಗಿರುವಂಥ ಶ್ರೀಯುತ ಶಿವಯೋಗಿ ರಮಠ್ ಸರ್ ಅವರಿಂದ ಮಕ್ಕಳಿಗೆ ಇಷ್ಟವಾಗುವಂತಹ ಒಂದು ಕಥೆ.
ಎಲ್ರಿಗೂ ನಮಸ್ಕಾರ. ಮುದ್ದು ಮಕ್ಕಳೇ, ಈ ದಿವಸ ಪ್ರಾಜ್ಞರೆಲ್ಲರೂ ವಿವಿಧ ವಿಷಯಗಳಿಂದ ತಮಗೆ ಒಂದು ಮಾರ್ಗದರ್ಶನ ಮಾಡಿದ್ದಾರೆ. ವಿದ್ಯಾರ್ಥಿಗಳಿಗೆ, ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಕತೆ ಅಂದರೆ ಇಷ್ಟ. ಹಾಗಾಗಿ ನಾನು ನಿಮಗಾಗಿ ಒಂದು ಕಥೆಯನ್ನು ಹೇಳ್ತೀನಿ. ಆ ಕಥೆಯ ಆಶಯ ಏನು ಅಂದರೆ ವಿದ್ಯೆಗೆ ಸಂಬಂಧಪಟ್ಟಿದ್ದು. ಹಾಗಾಗಿ ಈ ಕಥೆಯನ್ನು ಪ್ರಾರಂಭ ಮಾಡ್ತೀನಿ. ಆ ಕತೆ ಹೇಳುವಾಗ ನಾನು ಹೇಳುವಂಥ ಕತೆಗೆ ಪೂರಕವಾಗಿ ಸನ್ನಿವೇಶಗಳನ್ನು ನಿಮ್ಮ ಸ್ಮೃತಿ ಪಟಲದಲ್ಲಿ ಆ ಚಿತ್ರಗಳನ್ನು ಕಲ್ಪನೆ ಮಾಡ್ತಾ ಹೋಗ್ರಿ. ಅದೊಂದು ರಾಜಬೀದಿ, ದೂರದಲ್ಲಿ ಅರಮನೆ, ಒಬ್ಬ ದೊಡ್ಡ ಪಂಡಿತರು ಸೂರ್ಯೋದಯದ ಸಮಯ ರಾಜನ ಅರಮನೆಗೆ ಹೋಗ್ತಾರೆ. ರಾಜನಿಗೆ ರಾಜನೀತಿ ಶಾಸ್ತ್ರಗಳನ್ನು, ಅಂದಿನ ಭವಿಷ್ಯವನ್ನು ಎಲ್ಲವನ್ನು ಹೇಳಿ ರಾಜನಿಗೆ ಸಂತೋಷ ಆದಾಗ ಆ ರಾಜ ಏನೆಲ್ಲ ಉಡುಗೊರೆಗಳನ್ನು ಪಂಡಿತನಿಗೆ ಕೊಡ್ತಾರೆ. ಅದು ಪ್ರತಿದಿನ ನಡೆಯುವಂಥ ಒಂದು ವೈಖರಿ. ಒಂದು ದಿನ ಏನಾಗುತ್ತೆ, ಪಂಡಿತರು ಅರಮನೆಯಿಂದ ವಾಪಸ್ ಬರ್ತಾ ಇದ್ದಾರೆ. ಅಲ್ಲೊಬ್ಬ ಅನಾಮಧೇಯ ಒಂದು ಈ ಫ್ಲೆಕ್ಸ್ ಅಂತೀವಲ್ಲ, ಬ್ಯಾನರ್, ಒಂದು ಕೈ ಬರಹದ ಪಟವನ್ನು ಹಾಕ್ಕೊಂಡಿರ್ತಾನೆ. ಅದೇನೆಂದರೆ ಅದು ಅವನ ಹೊಟ್ಟೆಪಾಡಿಗೆ ಹಾಕೊಂಡಂಥದ್ದು. ಅವನಲ್ಲಿ ಬರೆದಿರ್ತಾನೆ, ನಾನು ಸಾರ್ವಜನಿಕರಿಗೆ ಎರಡು ಪ್ರಶ್ನೆಯನ್ನು ಕೇಳ್ತೇನೆ, ಸರಿಯಾದ ಉತ್ತರವನ್ನು ಹೇಳಿದವರಿಗೆ ನನ್ನಲ್ಲಿರುವ ಎಲ್ಲ ಆಸ್ತಿಯನ್ನು ಧಾರೆ ಎರೆದು ಕೊಡ್ತೇನೆ. ಪಂಡಿತರು ನೋಡ್ತಾರೆ, ಅವರಿಗೆ ಕುತೂಹಲ, ನಾನು ಎಷ್ಟೊಂದು ಪಾಂಡಿತ್ಯ ಪಡ್ಕೊಂಡಿದ್ದೇನೆ, ಏನೆಲ್ಲ ವಿಷಯ ತಿಳ್ಕೊಂಡಿದ್ದೀನಿ, ಇವನೇನು ಪ್ರಶ್ನೆ ಕೇಳ್ಬೋದು, ಏನಪ್ಪ ನೀನು ಏನು ಪ್ರಶ್ನೆ ಕೇಳ್ತೀಯ, ನೋಡಿರಿ ನೀವು ದೊಡ್ಡ ಪಂಡಿತರು, ಸೋದರೆ ಎಲ್ಲ ಕೊಟ್ಟು ಹೋಗ್ಬೇಕಾಗತ್ತೆ, ಹುಷಾರ ಅಂದ. ಇಲ್ಲ, ನನಗೆ ಯೋಚನೆ ಇಲ್ಲ, ನಾನು ಕೊಡ್ತೀನಿ, ನೀನು ಪ್ರಶ್ನೆ ಕೇಳು. ಸ್ವಾಮಿ, ಇಲ್ಲೊಂದು ಪದ್ಧತಿ ಇದೆ ಗೊತ್ತಾ, ನೀವು ಪಂಡಿತರಿರ್ಬೋದು, ಕೈ ಕಟ್ಕೊಂಡು ನಿಂತ್ಕೋಬೇಕು. ಆಯ್ತಪ್ಪ, ಕೈ ಕಟ್ಕೊಂಡು ನಿಂತ್ಕೊಂಡ್ರು. ಮೊದಲನೇ ಪ್ರಶ್ನೆ ಪ್ರಾರಂಭ ಆಯಿತು. ಸ್ವಾಮಿ, ನಿಮ್ಮ ಹೆಸರೇನು? ರವಿವರ್ಮ. ಸ್ವಾಮಿ, ನಿಮ್ಮ ತಂದೆ ಹೆಸರೇನು? ಗಿರಿವರ್ಮ. ಸ್ವಾಮಿ, ಅವರ ತಂದೆ ಹೆಸರೇನು? ಗಿರಿಜಾವರ್ಮ. ಸ್ವಾಮಿ, ಅವರ ತಂದೆ ಹೆಸರೇನು? ಗಿರಿಜಾಶಂಕರ ವರ್ಮ. ಸರಿ, ಅವರ ತಂದೆ ಹೆಸರೇನು? ಪಂಡಿತರಿಗೆ ಗೊತ್ತಿಲ್ಲ. ನಾವು ಇತಿಹಾಸ ತಿಳ್ಕೊಂಡಿರ್ತೀವಿ, ಚರಿತ್ರೆ ಅಂತ ತಿಳ್ಕೊಂಡಿರ್ತೀವಿ, ನಮ್ಮ ತಲೆಮಾರಿನ ಮೂರು ಹೆಸರು ಗೊತ್ತಿರ್ತವೆ ನಮಗೆ. ನಮ್ಮ ತಾತ ಹೆಚ್ಚಂದರೆ ಅದಕ್ಕಿಂತ ಒಂದು. ಹಾಗಾಗಿ ಪಂಡಿತರಿಗೆ ಗೊತ್ತಾಯಿತು, ಇವನು ಹೊಟ್ಟೆಪಾಡಿಗೆ ಒಂದು ವಿಶೇಷವಾದ ಕಥೆಯನ್ನು ಹೆಣ್ಕೊಂಡು ಇಲ್ಲಿ ನಾಟಕ ಮಾಡ್ತಾಯಿದ್ದಾನೆ, ಇವನ ಹತ್ರ ವಾಸ ಚೆನ್ನಾಗಿಲ್ಲ ಅಂಥೇಳಿ. ಆಯ್ತಪ್ಪ, ಮೊದಲನೇ ಪ್ರಶ್ನೆ ಸೋತೆ, ಎರಡನೇ ಪ್ರಶ್ನೆ ಕೇಳು. ಸರಿ, ಎರಡನೇ ಪ್ರಶ್ನೆ ಪ್ರಾರಂಭ ಆಯಿತು.
ಸ್ವಾಮಿ, ನಿಮ್ಮನ್ನು ಯಾರು ಹೊತ್ತು ನಿಂತ್ಕೊಂಡಿದ್ದಾರೆ? ಭೂಮಿ ಹೊತ್ತು ನಿಂತ್ಕೊಂಡಿದ್ದಾರೆ. ಭೂಮಿಯನ್ನು ಯಾರು ಹೊತ್ತು ನಿಂತ್ಕೊಂಡಿದ್ದಾರೆ? ಆದಿಶೇಷ. ಸರಿ, ಆದಿಶೇಷನ್ನು ಯಾರು ಹೊತ್ತು ನಿಂತ್ಕೊಂಡಿದ್ದಾರೆ? ಅವರು ಆ ಚಕ್ರ, ಈ ಚಕ್ರ, ಶ್ರೀಚಕ್ರ ಅಂತ 14 ಲೋಕದ ಕಥೆಗಳನ್ನು ಹೇಳ್ತಾ ಇದ್ದಾರೆ. ಇವನು ಕೇಳ್ತಾ ಇದ್ದಾರೆ, ಅದನ್ನು ಯಾರು ಹೊತ್ತು ನಿಂತ್ಕೊಂಡಿದ್ದಾರೆ, ಅದನ್ನು ಯಾರು ಹೊತ್ತು ನಿಂತ್ಕೊಂಡಿದ್ದಾರೆ, ಅದನ್ನು ಯಾರು ಹೊತ್ತು ನಿಂತ್ಕೊಂಡಿದ್ದಾರೆ. ಪಂಡಿತರಿಗೆ ಗೊತ್ತಾಯಿತು, ನಾನು ಎರಡನೇ ಪ್ರಶ್ನೆಗೂ ಸೋತೆ, ನಾನು ತೊಗೊಳಪ್ಪ, ನಾನು ರಾಜ ಎಲ್ಲ ಕೊಟ್ಟಿದ್ದು ಅಂಥೇಳಿ ಅದು ರಾಜ ಖುಷಿಯಿಂದ ಕೊಟ್ಟಿದ್ದಂಥ ಒಂದು ಬಂಗಾರದ ಸರ, ಬೆಲೆ ಬಾಳುವ ಜರತಾರಿ ಬಟ್ಟೆ, ಆಮೇಲೆ ದವಸ ಧಾನ್ಯ, ಆಮೇಲೆ ಧನಕನಕಗಳು, ಈ ಬಂಗಾರದ ನಾಣ್ಯಗಳನ್ನು ಉಡುಗೊರೆ ಕೊಡ್ತಿದ್ದಾರೆ. ಅವೆಲ್ಲವನ್ನು ಕೊಟ್ಟು ಪೆಚ್ಚು ಮೋರೆ ಹಾಕ್ಕೊಂಡು ಹೋಗ್ತಾಯಿದ್ರು. ಪ್ರತಿದಿನ ಏನಾಗ್ತಾಯಿತ್ತು ಅಂದರೆ, ಪಂಡಿತರು ಮನೆಗೆ ವಾಪಸ್ ಹೋಗುವಾಗ ಅಲ್ಲಿ ಎದುರಿಗೆ ಒಬ್ಬ ಹಾವಾಡಿಗ ಬರ್ತಾಯಿದ್ದ. ಅವನು ಕತ್ತೆ ಮೇಲೆ ಕೂತ್ಕೊಂಡು ಒಂದು ಹಾವಿನ ಪುಟ್ಟಿ ತಲೆ ಮೇಲೆ ಇಟ್ಕೊಂಡು ಅವನು ಹೊಟ್ಟೆಪಾಡಿಗೆ ಬರ್ತಿದ್ದ. ಪಂಡಿತರಿಗೆ ನಮಸ್ಕಾರ ಮಾಡ್ತಿದ್ದ. ಪಂಡಿತರೇ ಆಶೀರ್ವಾದ ಮಾಡಿ, ನಮಸ್ಕಾರ, ಆಯ್ತಪ್ಪ ಒಳ್ಳೇದಾಗಲಿ ಅಂತ ಪಂಡಿತರು ಹೇಳ್ತಾಯಿದ್ರು. ಇವತ್ತು ಪೆಚ್ಚು ಮೋರೆ ಹಾಕೊಂಡು ಹೋಗ್ತಿರುವಂಥ ಪಂಡಿತರು ನೋಡಿ ಅವನಿಗೆ ಪಾಪ ಕಸಿವಿಸಿ ಆಯಿತು. ಸ್ವಾಮಿ ಪಂಡಿತರೇ ನಮಸ್ಕಾರ. ಅವ್ರು ನೋಡಲಿಲ್ಲ, ಹತ್ತಿರ ಹೋದ. ಯಾಕೆ ಸ್ವಾಮಿ ಇವತ್ತು ಭಾಳ ಪೆಚ್ಚಾಗಿದ್ದಾರ, ನಾನು ಮಾತಾಡ್ಸಿದ್ರು ಕೂಡ ನೀವು ಮಾತಾಡ್ತಿಲ್ಲ, ಅರಗಾಗಿ ಹೋಗ್ತಾಯಿದ್ದಲ್ಲ, ಯಾಕೆ ಏನಾಯಿತು? ಅವರು ಬೇಸರದಿಂದ ಹೇಳಿದರು, ನೋಡಪ್ಪ ಹೀಗೆ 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 ಇಂಥ ಕಥೆಯೆಲ್ಲ ಹೇಳಿದರು. ಹೌದಾ, ನಾನು ಅವನಿಗೆ ಉತ್ತರ ಹೇಳಿ, ಇವನಿಗೆಲ್ಲ ಗೊತ್ತಾಗ್ಬಿಡ್ತು, ಇವನು ಬುದ್ಧಿವಂತ ಇದ್ದ. ಆ ಪ್ರಶ್ನೆ ನಾನು ಉತ್ತರ ಹೇಳ್ತೀನಿ ಬರ್ರಿ ಸ್ವಾಮಿ, ಬಂದು ನಿಮಗೆಲ್ಲ ವಾಪಸ್ ಕೊಡ್ತೀನಿ. ಪಂಡಿತರು ಹೇಳಿದರು, ಬೇಡ, ನೀನು ಅವನ ಸಾವಾಸಕ್ಕೆ ಹೋಗಬೇಡ, ನಿನ್ನ ಪಾಡಿಗೆ ನೀನು ಹೋಗು, ನಿನ್ನ ಕೆಲಸಕ್ಕೆ ನೀನು ಹೋಗು, ನಿನ್ನ ಕಾಯಕಕ್ಕೆ ನೀನು ಹೋಗಪ್ಪ ಅಂಥೇಳಿ ಪಂಡಿತರು ಹೋದರು. ಆದರೆ ಇವನಿಗೆ ಕುತೂಹಲ ಇತ್ತಲ್ಲ, ಬಂದ ಇವನ ಹತ್ರ ಬಂದು, ಏನಪ್ಪ ನೀನು ಪ್ರಶ್ನೆ ಕೇಳ್ತೀಯ ಅಂತಲ್ಲ. ಅವನಿಗೆ ಅಹಂಕಾರ ಬಂದ್ಬಿಟ್ಟು, ದೊಡ್ಡ ಪಂಡಿತರನ್ನೇ ಸೋಲಿಸಿರುವಾಗ ಇವನೇನು ಮಾ ಅಂತ. ಹೊಟ್ಟೆ ಪಾಡಿಗೆ ಒಂದು ಕತ್ತೆ ಒಂದು ಹಾವಿದೆ, ಕಳ್ಕೊಂಡು ಹುಚ್ಚಾಗಬೇಡ, ನಿನ್ನ ಪಾಡಿಗೆ ನೀನು ಹೋಗು. ಇಲ್ಲ ಇಲ್ಲ, ನಾನು ಚಿಂತೆ ಇಲ್ಲ, ನಾನು ಸೋತ್ರೆ ಕೊಡ್ತೀನಿ, ನೀವು ಪ್ರಶ್ನೆ ಕೇಳಿ. ಆಮೇಲೆ ಕತ್ತೆ ಮೇಲೆ ಹಾವಿನ ಪುಟ್ಟಿ ಇಟ್ಟು ಕೈ ಕಟ್ಕೊಂಡು ನಿಂತ್ಕೊಂಡ. ಮೊದಲನೇ ಪ್ರಶ್ನೆ ಪ್ರಾರಂಭ ಮಾಡ್ತೀನಿ, ಮಾಡಿ ಸ್ವಾಮಿ. ನಿನ್ನ ಹೆಸರೇನು? ಅಬ್ದುಲ್ಲಾ. ನಿಮ್ಮ ಅಪ್ಪನ ಹೆಸರೇನು? ಅಬ್ದುಲ್ಲಾ. ಅವರಪ್ಪನ ಹೆಸರೇನು? ಅಬ್ದುಲ್ಲಾ. ಅವರಪ್ಪನ ಹೆಸರು ಅಬ್ದುಲ್ಲಾ. ಏಯ್, ಎಲ್ಲದಕ್ಕೂ ಒಂದೇ ಹೆಸರು ಹೇಳ್ತೀಯಲ್ಲ. ಹೌದಪ್ಪ, ನನಗೆ 8 ಜನ ಮಕ್ಕಳು, ಅವರಲ್ಲಿ ಒಬ್ಬನಿಗೆ ಒಂದು ಅಬ್ದುಲ್ಲಾ ಅಂತಲೇ ಇಟ್ಟಿದ್ದೀನಿ. ನಮ್ಮ ವಂಶ ಪರಂಪರೆಯಾಗಿ ಒಂದು ಹೆಸರನ್ನು ಉಳಿಸ್ಕೊಂಡು ಬಂದಿದ್ವಿ. ಪ್ರಶ್ನೆ ಕೇಳು. ಸಾವಿರ ಸಲ ಪ್ರಶ್ನೆ ಕೇಳಿದ್ರೆ ಉತ್ತರ ಒಂದೇ. ಅವನಿಗೆ ಗೊತ್ತಾಯಿತು, ಇವನು ಬುದ್ಧ ಅಂತಿದ್ದಾನೆ, ಇವನಿಗೆ ಎರಡನೇ ಪ್ರಶ್ನೆಯಲ್ಲಿ ಸೋಲ್ಸೋಣ ಅಂಥೇಳಿ, ನಿನ್ನ ಎರಡನೇ ಪ್ರಶ್ನೆ ಕೇಳ್ತೀನಿ. ಆಯಿತು ಕೇಳಿ. ನಿನ್ನನ್ನು ಯಾರು ಹೊತ್ತು ನಿಂತ್ಕೊಂಡಿದ್ದಾರೆ? ಅದೇ ಭೂಮಿ ತಾಯಿ ಹೊತ್ತು ನಿಂತ್ಕೊಂಡಿದ್ದಾರೆ ಸ್ವಾಮಿ. ಭೂಮಿನ ಯಾರು ಹೊತ್ತು ನಿಂತ್ಕೊಂಡಿದ್ದಾರೆ? ಕತ್ತಿ ಮೇಲೆ ಇಟ್ಟಿದ್ದಲ್ಲ ಹಾವಿನ ಪುಟ್ಟಿ, ಅದೇ ಆದಿಶೇಷ ಅಂತಲ್ಲ ಸ್ವಾಮಿ, ಹಾವು ಹೊತ್ತು ನಿಂತ್ಕೊಂಡಿದೆ. ಸರಿ, ಹಾವನ್ನು ಯಾರು ಹೊತ್ತು ನಿಂತ್ಕೊಂಡಿದ್ದಾರೆ? ಅದೇ ಕತ್ತೆ ಹೊತ್ತು ನಿಂತ್ಕೊಂಡಿದೆಯಲ್ಲ. ಕತ್ತೆನ ಯಾರು ಹೊತ್ತು ನಿಂತ್ಕೊಂಡಿದ್ದಾರೆ? ಭೂಮಿ ಹೊತ್ತು ನಿಂತ್ಕೊಂಡಿದೆ. ಭೂಮಿನ ಯಾರು ಹೊತ್ತು ನಿಂತ್ಕೊಂಡಿದ್ದಾರೆ? ಹಾವು ಹೊತ್ತು ನಿಂತ್ಕೊಂಡಿದೆ. ಅಲ್ಲೇ ಅಲ್ಲೇ ಸುತ್ತರಿಸ್ಬಿಟ್ಟ. ಯಾಕಂದರೆ ಮೊದಲೇ ಪ್ರಶ್ನೆ ಕೇಳ್ಬಿಟ್ನಲ್ಲ, ಹಾಗಾಗಿ ಈ ಕಥೆಯ ಸಾರಾಂಶ ಏನಂದರೆ, ನಮಗೆ ಸಮಯ ಪ್ರಜ್ಞೆ ಬೇಕು, ಆಮೇಲೆ ನಾವೆಷ್ಟೇ ವಿದ್ಯಾವಂತ ಆದರೂ ಕೂಡ ವ್ಯಾವಹಾರಿಕ ಜ್ಞಾನ ಬೇಕು ಅನ್ನೋದು ಈ ಕಥೆ ಸಾರ್ತದೆ. ಮಕ್ಕಳೇ, ಇಲ್ಲಿ ಒಂದು ಸತ್ಯವನ್ನು ನಾನು ನಿಮಗೆ ಪ್ರತಿಪಾದನೆ ಮಾಡಲೇಬೇಕು. ಹಾಗಾದರೆ ಅನಕ್ಷರಸ್ಥ ಆ ಹಾವಾಡಿಗನಿಗೂ ಪಂಡಿತರಿಗೂ ಭಾಳ ವ್ಯತ್ಯಾಸ ಇದೆ ಅಲ್ವಾ? ಆ ದೊಡ್ಡ ಪಂಡಿತರಿಗೆ ವಿದ್ಯೆಗೆ ಬೆಲೆ ಇಲ್ವಾ ಅಂತ ನಿಮಗೆ ಪ್ರಶ್ನೆ ಕಾಡ್ಬೋದು. ಇದೆ ಮಕ್ಕಳೇ, ಅವರಲ್ಲಿ ವಿದ್ಯೆ ಇದೆ, ಮಾರನೇ ದಿವಸ ಹೋಗ್ತಾರೆ, ಮತ್ತೆ ಸಂಪಾದನೆ ಮಾಡ್ತಾರೆ. ಇವನ ಹತ್ರ ಹೋದರೆ ಏನು ಮಾಡ್ತಾರೆ, ಅವ್ನು ಮೋಸಗಾರ ಅಂಥೇಳಿ ಮತ್ತೆ ಯಾರೂ ಹೋಗಲ್ಲ, ಅವನ ಬಗ್ಗೆ ಅಪಪ್ರಚಾರ ಮಾಡ್ತಾರೆ. ಹಾಗಾಗಿ ನೀವ್ಯಾರು ವಿದ್ಯೆಯ ಬಗ್ಗೆ ಹೆಚ್ಚು ಒತ್ತನ್ನು ಕೊಟ್ಟು ತಂದೆ ತಾಯಿಗಳ ಆಶಯವನ್ನು ನೆರವೇರಿಸಬೇಕು. ಯಾವುದೇ ಕೋರ್ಸ್ ಇರಲಿ, ಯಾವುದೇ ಒಂದು ವಿಭಾಗ ಇರಲಿ, ನಿಮ್ಮ ನಿಮ್ಮ ಶಿಕ್ಷಕರು ಹೇಳಿದಂತೆ, ನೀವು ಬೋಧಕರು ಹೇಳಿದಂತೆ ನೀವು ಪ್ರಾಜ್ಞಮನದಿಂದ ನೀವು ವಿದ್ಯೆಯನ್ನು ಕಲೀರಿ. ನಿಮ್ಮ ಮನೆತನಕ್ಕೆ, ನಾಡಿಗೆ, ದೇಶಕ್ಕೆ ಎಲ್ಲವನ್ನು ಕೀರ್ತಿ ತರ್ರಿ. ಹಾಗಾಗಿ ಮಂಕುತಿಮ್ಮನ ಕಗ್ಗ ಒಂದು ನೆನಪಾಗ್ತದೆ, ನಾವು ಎಲ್ಲೋದ್ರೆ ಬಂದುಬಿಡ್ತದು ಗಾದೆ ನೆನಪಾದಂಗೆ. ಈ ಹೊಟ್ಟೆಪಾಡಿಗೆ ಏನೇನೆಲ್ಲ ನೆನಪು ಮಾಡ್ಕೊಳ್ತಾರಲ್ಲ, ಅದಕ್ಕೆ ಒಂದು ಕಡೆ ಈ ಕತೆ ಪೂರಕವಾಗಿ ಇರ್ಬೇಕು ಅನ್ಸುತ್ತೆ. ಅದು ನಾಟಕವ ನೋಡು ಬ್ರಹ್ಮಾಂಡ ರಂಗಸ್ಥಳದಿ ಕೋಟಿ ನಟರಾಂತಿಹರು ಚಿತ್ರ ಪಾತ್ರಗಳ, ಆಟಕ್ಕೆ ಕಥೆ ಇಲ್ಲ, ಕೊನೆಯಿಲ್ಲ ಮೊದಲಿಲ್ಲ, ನೋಟಕರು ಮಾಟಕರೇ ಮಂಕುತಿಮ್ಮ. ಹೊಟ್ಟೆಪಾಡಿಗೆ ಏನಾದರೂ ಕೆಲವರು ಏನೋ ಮಾಡ್ತಾರಲ್ಲ, ಅದೇ ಒಂದು ಕತೆ ಆಗುತ್ತೆ. ನಾವು ನೋಟಕರು ಮಾಟಕರೇ, ನಾವು ವಿಸ್ಮಿತರಾಗಿ ನೋಡ್ತಾ ಇರ್ತೀವಿ. ಹಾಗೆ ಪ್ರಪಂಚ ಸಾಗ್ತಾ ಇದೆ. ಹಾಗಾಗಿ ನಾವೆಲ್ಲ ಹೆಚ್ಚು ಹೆಚ್ಚು ವಿದ್ಯೆಯನ್ನು ಕಲಿಯುವಂಥದ್ದು, ನಮ್ಮ ಮನಸ್ಸನ್ನು ವಿಕಾಸಗೊಳಿಸ್ಕೊಳ್ಳುವಂಥದ್ದು, ಜೊತೆಗೆ ನಮ್ಮ ನಾಡಿಗೆ ನಾಡು ನುಡಿ ಭಾಷೆಗೆ ನಾವೆಲ್ಲರೂ ಕಂಕಣಬದ್ಧರಾಗಿ ನಮ್ಮ ನಮ್ಮ ಕೈಲಾದಂಥ ನಮ್ಮ ನಮ್ಮ ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡ್ತಾ ನಾವೆಲ್ಲ ಸಾಗೋಣ ಅಂತ ಹೇಳ್ತಾ, ಮುದ್ದು ಮಕ್ಕಳಿಗೆ, ಆ ಪೋಷಕರಿಗೆಲ್ಲರೂ ನಾನು ನನ್ನ ವಂದನೆಗಳನ್ನು ತಿಳಿಸ್ತಾ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೇನೆ. ನಮಸ್ಕಾರ.
ಆತ್ಮೀಯ ವಿದ್ಯಾರ್ಥಿಗಳೇ, ಇದೀಗ ನಮ್ಮ ನಡುವಿನ ನಿವೃತ್ತ ಶಿಕ್ಷಕಿ ಮತ್ತು ನಿರೂಪಕಿ ಹಾಗೆಯೇ ಉಪನ್ಯಾಸಕಿಯೂ ಕೂಡ ಆಗಿರುವಂಥ ಶ್ರೀಮತಿ ಸಂಧ್ಯಾ ಸುರೇಶ್ ಮೇಡಮ್ ಅವರಿಂದ ವಿಶೇಷವಾಗಿರುವಂಥ ಒಂದು ಚಟುವಟಿಕೆಯ ಮೂಲಕ ನಿಮಗೆ ಸಂದೇಶ. ಬನ್ನಿ, ಆ ಸಂದೇಶ ಏನು ಅಂತ ಹೇಳಿ ನಾವು ವೀಕ್ಷಿಸೋಣ.
ಮುದ್ದು ಮಕ್ಕಳೇ, ಇವತ್ತಿನ ದಿವಸ ನಾನು ಇಲ್ಲಿ ಎಲ್ಲರೂ ಕೂಡ ಇಷ್ಟೊತ್ತರೆಗೂ ನಿಮಗೆ ಕವನ ವಾಚನಗಳನ್ನು ಮಾಡಿದ್ರು, ಶಿಶುಗೀತೆಗಳನ್ನು ಹೇಳಿದ್ರು, ನಿಮಗೆ ಹಿತನುಡಿಗಳನ್ನು ಹೇಳಿದ್ರು. ಆದರೆ ನಾನಿವಾಗ ಒಂದು ವಿಭಿನ್ನವಾದ ಎರಡು ಪುಟ್ಟ ಚಟುವಟಿಕೆಗಳನ್ನು ಹೇಳೋದ್ರ ಮುಖಾಂತರ ನಿಮಗೆ ಈ ರಜಾ ದಿನಗಳನ್ನು ಚೆಂದಾಗಿ ಕಳೀರಿ ಅಂತ ಹೇಳಿ ಶುಭ ಹಾರೈಸ್ತಾ ಇದ್ದೀನಿ. ಈಗ ಈ ಚಟುವಟಿಕೆ, ಈ ವಿಷಯ ನಾನು ಹೇಳ್ತಾ ಇರ್ತಕ್ಕಂಥದ್ದು ಪೋಷಕರಿಗೂ ಸಂಬಂಧಪಡುತ್ತೆ, ಮಕ್ಕಳಿಗೂ ಸಂಬಂಧಪಡುತ್ತೆ, ಸಮಾಜಕ್ಕೂ ಸಂಬಂಧಪಡುತ್ತೆ, ಶಿಕ್ಷಕರಿಗೂ ಸಂಬಂಧಪಡುತ್ತೆ. ಇದೇನಪ್ಪ ಅಂದರೆ, ಇದೊಂದು ಈ ಪರಿಕಲ್ಪನೆಯನ್ನು ಮಾಡಿದಂಥವ್ರು ನನ್ನ ಒಂದು ತಂದೆಯ ಸಮಾನರಾದಂತಹ ದಿವಂಗತ ಬಿ ಕಾಳಾಚಾರ್ ಸರ್ ಅವರು. ಅವರ ಅನುಮತಿಯೊಂದಿಗೆ ನಾನು ಇದನ್ನು ನನ್ನ ಮಾನವೀಯ ಮೌಲ್ಯಗಳು ಮತ್ತು ಮಕ್ಕಳು ಅನ್ನುವಂಥ ಪುಸ್ತಕದಲ್ಲಿ ಕೂಡ ಅಳವಡಿಸ್ಕೊಂಡಿದ್ದೀನಿ. ಈ ಪರಿಕಲ್ಪನೆಯನ್ನು ಸ್ವಲ್ಪ ಮಟ್ಟಿಗೆ ಸರಿ ಮಾಡಿ ಅಥವಾ ಸ್ವಲ್ಪ ಮಟ್ಟಿಗೆ ಅದನ್ನು ಆಲ್ಟ್ರ್ ಮಾಡಿ ಅಂತ ಹೇಳ್ತೀವೇನೋ ಹಾಗೆ ಮಾಡಿ ಅದನ್ನು ಸಂಗ್ರಹ ಮಾಡಿ ಪ್ರಕಟಣೆ ಮಾಡಿದಂಥದ್ದು ಪುಸ್ತಕದಲ್ಲಿ ಅವರ ಅನುಮತಿಯೊಂದಿಗೆ ನಾನು ಅಂತ ಹೇಳ್ತಾ, ಇದು ಏನು ವಿಷಯ ಅಂದರೆ ವಿದ್ಯಾಭ್ಯಾಸದಲ್ಲಿ ಆಸಕ್ತಿಯ ವಿವಿಧ ಹಂತಗಳು. ಹಾಗಾದರೆ ಮಕ್ಕಳ ಕಲಿಕೆ ಆಗಬೇಕಾದ್ರೆ ಏನೇನು ಸವಲತ್ತುಗಳು ಶಾಲೆಯಲ್ಲಿರಬೇಕು, ಯಾವ ಸವಲತ್ತುಗಳು ಇದ್ದರೆ ಮಕ್ಕಳು ಸರಿಯಾಗಿ ಕಲಿಕೆಯನ್ನು ಮಾಡ್ತಾರೆ ಅನ್ನೋದು, ಇದನ್ನು ಮನದಟ್ಟು ಮಾಡ್ತಕ್ಕಂಥ ಒಂದು 6 ಕೊಡಗಳನ್ನು ನಾವಿಲ್ಲಿ ತೊಗೊಂಡಿದ್ದೀವಿ. ಒಂದು ನಲ್ಲಿಯನ್ನು ತೊಗೊಂಡಿದ್ದೀವಿ, ಒಂದು 6 ಕೊಡಗಳು, 6 ನಲ್ಲಿಗಳಿದೆ. ಇಲ್ಲಿ ನೀರು ಬರ್ತಾ ಇದೆ. ಇದು ಏನನ್ನು ಸೂಚಿಸುತ್ತೆ ಅಂದರೆ ಈ ನಲ್ಲಿ ಶಿಕ್ಷಕರನ್ನು ಸೂಚಿಸುತ್ತೆ, ನಲ್ಲಿ ಶಿಕ್ಷಕರನ್ನು ಸೂಚಿಸುತ್ತೆ. ಇಲ್ಲಿ ಬೋಧನಾ ವಿಷಯ, ನೀರು ಬರ್ತಾ ಇರೋದು ಬೋಧನಾ ವಿಷಯವನ್ನು ಸೂಚಿಸುತ್ತೆ. ಹಾಗೆ ಈ ಕೊಡ ವಿದ್ಯಾರ್ಥಿಯನ್ನು ಸೂಚಿಸುತ್ತೆ, ವಿದ್ಯಾರ್ಥಿಯ ಕಲಿಕೆಯನ್ನು ಸೂಚಿಸುತ್ತೆ. ದಯವಿಟ್ಟು ಗಮನಿಸಿ ಮಕ್ಕಳೇ ಮತ್ತು ಪೋಷಕರೇ. ಇಲ್ಲಿ ನೋಡಿ, ಮೊದಲನೇ ಚಿತ್ರದಲ್ಲಿ ಇಲ್ಲಿ ಶಿಕ್ಷಕರು ಇದ್ದಾರೆ, ನಲ್ಲಿ ಇದೆ ಅಂದರೆ ಶಿಕ್ಷಕರಿದ್ದಾರೆ, ಅಲ್ಲಿ ಬೋಧನಾ ವಿಷಯ ಕೂಡ ನಡೀತಾ ಇದೆ. ಆಸಕ್ತಿ, ಮಗು ಕೂಡ ಅತ್ಯಂತ ಆಸಕ್ತಿಯಿಂದ ಇದನ್ನು ಆಲಿಸ್ತಾ ಇದೆ. ಹಾಗಾಗಿ ಮಗುವಿನ ಕಲಿಕೆ ಪರಿಪೂರ್ಣವಾಗಿದೆ, ಅಲ್ಲಿ ಕೊಡ ತುಂಬಿದೆ. ಮಗುವಿನ ಕಲಿಕೆಯಲ್ಲಿ ಸಂಪೂರ್ಣವಾಗಿ ಕಲಿಕೆ ಉಂಟಾಗಿದೆ. ಯಾವ ಸಂದರ್ಭದಲ್ಲಿ ಮಗುವಿಗೆ ಕಲಿಕೆ ಆಗೋದಿಲ್ಲ? ಇಲ್ಲಿ ಎರಡನೇ ಕೊಡವನ್ನು ಗಮನಿಸಿ. ಇಲ್ಲಿ ಶಾಲೆ ಇದೆ, ಆದರೆ ಶಿಕ್ಷಕರಿಲ್ಲ. ವಿದ್ಯಾರ್ಥಿಗಳು ಇದ್ದಾರೆ, ಆದರೆ ಅವನ ಬುದ್ಧಿ, ಅವನ ಕಲಿಕೆ ಆಗ್ತಾ ಇಲ್ಲ, ಅವನ ಕೊಡ ತುಂಬ್ತಾ ಇಲ್ಲ. ಈ ಸಂದರ್ಭದಲ್ಲಿ ಯಾವಾಗ ಅಂದರೆ ಶಿಕ್ಷಕರಿಲ್ಲ ಅಂದಾಗಲೂ ಕೂಡ ಮಗುವಿನ ಕಲಿಕೆ ಆಗೋದಿಲ್ಲ. ಅದೇ ಥರ ಶಿಕ್ಷಕರು ಇದ್ದಾರೆ, ಶಾಲೆನೂ ಇದೆ, ಬೋಧನಾ ವಿಷಯನೂ ನಡೀತಿದೆ, ಆದರೆ ಅನ್ಯ ಮನಸ್ಕ ವಿದ್ಯಾರ್ಥಿ ಅವನು, ಅವನಲ್ಲಿ ಮನಸ್ಸು ಇಲ್ಲ, ಎಲ್ಲೋ ಇದೆ, ಅವನು ಕೂತ್ಕೊಂಡು ಪಾಠ ಕೇಳ್ತಾ ಇಲ್ಲ, ಅವನ ಗಮನ ಎಲ್ಲ ಬೇರೆ ಕಡೆ ಇದೆ, ಮಾತಾಡೋದು ಪಕ್ಕದವನ ಜೊತೆ, ಈ ರೀತಿ ಎಲ್ಲ ಇರುತ್ತಲ್ಲ ಮಕ್ಕಳಲ್ಲಿ, ಅದು ಆಗ್ತಾ ಇದೆ. ಹೀಗಾಗಿ ಕೂಡ ಆ ಮಗುವಿನ ಕಲಿಕೆ ಪರಿಪೂರ್ಣ ಆಗಿಲ್ಲ. ಈ ಚಿತ್ರ ನೋಡಿ, ಇದರಲ್ಲಿ ಶಾಲೆನೂ ಇದೆ, ಶಿಕ್ಷಕ ಇದ್ದಾನೆ, ಮಕ್ಕಳು ಆಸಕ್ತಿಯುತ ವಿದ್ಯಾರ್ಥಿ ಇದ್ದಾನೆ, ಆದರೆ ಶಿಕ್ಷಕ ಬೋಧಿಸ್ತಾ ಇಲ್ಲ. ಈ ಸಂದರ್ಭದಲ್ಲಿ ಕೂಡ ಮಕ್ಕಳಿಗೆ ನಾವು ಕಲಿಕೆಯನ್ನು ಕೊಡಲಿಕ್ಕೆ ಆಗೋದಿಲ್ಲ, ಕಲಿಸಲಿಕ್ಕೆ ಆಗೋದಿಲ್ಲ. ಈ ಚಿತ್ರವನ್ನು ನೋಡಿ, ಇಲ್ಲಿ ಶಾಲೆಯೂ ಇದೆ, ಶಿಕ್ಷಕನೂ ಇದ್ದಾನೆ, ಆಸಕ್ತ ವಿದ್ಯಾರ್ಥಿಯೂ ಇದ್ದಾನೆ, ಶಿಕ್ಷಕರು ಬೋಧಿಸ್ತಾನೂ ಇದ್ದಾರೆ. ಆದರೆ ಹೊರಗಿನಿಂದ ಅಡಚಣೆಗಳು ಜಾಸ್ತಿ ಆಗಿದೆ. ಹೊರಗಿನಿಂದ ಅಡಚಣೆ ಅಂದರೆ ಏನು? ಸರ್ ಮೀಟಿಂಗ್ ಹತ್ರ ಬರಬೇಕಂತೆ, ಸರ್ ಆಫೀಸ್ ರೂಮಲ್ಲಿ ಮೀಟಿಂಗ್ ಅಂತೆ, ಸರ್ ನಿಮ್ಮ ಟ್ರೈನಿಂಗಿಗೆ ಹಾಕಿದ್ದಾರೆ, ಈ ಮೀಟಿಂಗ್ಗಳು ಟ್ರೈನ್ ಇಲ್ಲ, ಪಕ್ಕದ ತರಬೇತಿ, ಪಕ್ಕದ ತರಗತಿ ಮಕ್ಕಳು ಬಂದು ಕೋಲ್ ಕೊಡಿ ಮಿಸ್, ಚಾಕ್ ಪೀಸ್ ಕೊಡಿ ಮಿಸ್ ಅಂತ ಬರೋದು, ಈ ರೀತಿ ಹೊರಗಿನಿಂದ ಹಲವು ಅಡಚಣೆಗಳು ಬರುತ್ತೆ. ಶಿಕ್ಷಕರಿಗೆ ಇದು ಅನುಭವ ಇದೆ. ಈ ಅಡಚಣೆ ಬಂದಾಗಲೂ ವಿದ್ಯಾರ್ಥಿಯ ಕಲಿಕೆ ಪೂರ್ತಿ ಆಗೋದಿಲ್ಲ. ಅದೇ ರೀತಿಯಲ್ಲಿ ಈ ಆರನೇ ಚಿತ್ರ ಏನು ತೋರಿಸ್ತಾ ಇದೆ ಅಂದರೆ, ಶಿಕ್ಷಕರು ಇದ್ದಾರೆ, ಶಾಲೆನೂ ಇದ್ದಾರೆ, ಶಿಕ್ಷಕರು ಬೋಧಿಸ್ತಾನೂ ಇದ್ದಾರೆ, ಆದರೆ ನಿರಾಸಕ್ತ ವಿದ್ಯಾರ್ಥಿ, ಅವನಿಗೆ ಓದಿನಲ್ಲಿ ಆಸಕ್ತಿಯೇ ಇರಲ್ಲ. ಕೆಲವು ಮಕ್ಕಳಿಗೆ ಇಂಟ್ರೆಸ್ಟೇ ಇರಲ್ಲ. ಹಿಂದಿನ ಬೆಂಚಿನ ವಿದ್ಯಾರ್ಥಿಗಳು ತಮಾಷೆ ಮಾಡೋರು ನಮ್ಮ ಕಾಲದಲ್ಲೆಲ್ಲ.
ಹಾಗಾಗಿ ಇಲ್ಲಿ ಕೂಡ ಕಲಿಕೆ ಆಗ್ತಾ ಇಲ್ಲ. ಒಂದು ಮಗುವಿಗೆ ಪರಿಪೂರ್ಣವಾದ ಕಲಿಕೆ ಆಗಬೇಕಾದ್ರೆ ಸಮಾಜವು ಗಮನಿಸಬೇಕು, ಪೋಷಕರು ಗಮನಿಸಬೇಕು, ಶಿಕ್ಷಕರು ಗಮನಿಸಬೇಕು, ಮಕ್ಕಳು ಕೂಡ ಇದನ್ನು ಗಮನಿಸಬೇಕು. ಒಂದು ಪರಿಪೂರ್ಣವಾದ ಕಲಿಕೆ ಆಗಬೇಕಾದ್ರೆ ಆಸಕ್ತಿಯುತ ಮಗು ಇರಬೇಕು, ಸರಿಯಾಗಿ ಬೋಧಿಸುವ ಶಿಕ್ಷಕರಿರಬೇಕು, ಶಾಲೆಯು ಸರಿಯಾಗಿರಬೇಕು. ಇವೆಲ್ಲ ವ್ಯವಸ್ಥೆಯು ಸಮಾಜದಲ್ಲಿ ಸರಿಯಾಗಿದ್ದಾಗ ಮಾತ್ರ ನಮ್ಮ ಬೋಧನೆ ಸಫಲ ಆಗುತ್ತೆ, ಮಗು ವಿದ್ಯಾವಂತನಾಗ್ತಾನೆ, ಮಗುವಿನಲ್ಲಿ ಕಲಿಕೆ ಉಂಟಾಗತ್ತೆ ಅಂತ ಹೇಳಿ ಈ ಚಾರ್ಟನ್ನು ತೋರಿಸ್ತಾ ಇದ್ದೀನಿ. ಧನ್ಯವಾದಗಳು ಮಕ್ಕಳೇ. ಮಕ್ಕಳೇ, ಈಗ ಮೊದಲನೇದು ನಾನು ಹೇಳಿದಂಥ ವಿದ್ಯಾಭ್ಯಾಸದ ಹಂತಗಳಲ್ಲಿ ನಮ್ಮ ಸಮಾಜ, ಪರಿಸರ, ನಮ್ಮ ವಾತಾವರಣ, ಮನೆಯ ವಾತಾವರಣ, ತಂದೆ ತಾಯಿ, ಪೋಷಕರು ಎಲ್ಲ ಹೇಗೆ ಕಾರಣ ಆಗ್ತಾರೆ ಅಂತ ಒಂದು ಹೇಳಿದೆ ಅಲ್ಲ ವಿಷಯ. ಈಗ ನೋಡಿ ಮಕ್ಕಳೇ, ನಾನು ಒಂದು ಪುಟ್ಟ ಒಂದು ಹಾಡನ್ನು ಹೇಳ್ಕೊಡ್ತೀನಿ, 4 ಸಾಲು. ಈ ಹಾಡಿನ ಮಹತ್ವ ಏನು ಅಂದರೆ, ಈ ಹಾಡಿನ ಅಕ್ಷರಗಳಲ್ಲಿ ನಾವು ಜಿಲ್ಲೆಗಳನ್ನು ಕಲ್ತ್ಕೊಳ್ಳೋಣ. ಕರ್ನಾಟಕದಲ್ಲಿರುವಂತಹ 31 ಜಿಲ್ಲೆಗಳನ್ನು ಈ ನಿಮ್ಮ ರಜಾ ಅವಧಿ ಮುಗಿಯೋದ್ರಲ್ಲಿ 1ರಿಂದ 4ನೇ ತರಗತಿ ಮಕ್ಕಳು, ಅದರಲ್ಲೂ ನಾನು ಪ್ರಮುಖವಾಗಿ ಹೇಳ್ತಿರೋದು ಪುಟ್ಟ ಮಕ್ಕಳಿಗೆ, ಆ ಮಕ್ಕಳು ಈ ರಜಾ ಅವಧಿ ಮುಗಿಯೋದ್ರೊಳಗೆ ಇದನ್ನು ಕಲ್ತ್ಕೋತೀರಾ ಅಂತ ನಾನು ನಂಬ್ತೀನಿ ಮತ್ತು ಭಾವಿಸ್ತೀನಿ. ಇಲ್ಲಿ ನೋಡಿ, ಭಾವಿ ಬೇಬಿ ಬೆಂಬೆಂಕೋ ಚಾದಹಾರ ಉಚಿಕೋ ಶಿಖ ತುದ ಉಹಾ ಚಿರಾಯ ಮೈದ ಮಂಗ ಚಿಕೋಭವಿ. ಈಗ ಇನ್ನೊಂದು ಜಿಲ್ಲೆ ಸೇರಿದೆ, ಹಾಗಾಗಿ ವಿ ಅಕ್ಷರ ಎಕ್ಸ್ಟ್ರಾ ಬಂದಿದೆ ಇದರಲ್ಲಿ. ಇದನ್ನು ನಾನು ಹೇಳ್ಕೊಡ್ತೀನಿ, ನೀವು ಹೇಳ್ತೀರಾ? ಓಕೆ. ಬಾವಿ ಬೇಬಿ ಬೆಂಬೆಂಕೋ ಚಾದಹಾರ ಉಚಿಕೋ ಶಿಖಾತುದಾ ಉಹಾ ಚಿರಾಯ ಮೈದಾ ಮಂಗ ಚಿಕ್ಕೋಬವಿ. ಇನ್ನೊಂದ್ಸರಿ ಹೇಳ್ಕೊಡ್ಲಾ? ಬಾವಿ ಬೇಬಿ ಬೆಂಬೆಂಕೋ ಚಾದಹಾರ ಉಚಿಕೋ ಶಿಖಾತುದಾ ಉಹಾ ಚಿರಾಯ ಮೈದಾ ಮಂಗ ಚಿಕ್ಕೋಬವಿ. ಬಾ ಬಾಗಿಲಕೋಟೆ, ವಿ ವಿಜಯಪುರ, ಬೆ ಬೆಳಗಾವಿ. ಹೇಳಿ ನೀವೇ. ಬಿ ಬೀದರ್, ಬೆಂ ಬೆಂಗಳೂರು ನಗರ, ಬೆಂ ಬೆಂಗಳೂರು ಗ್ರಾಮಾಂತರ, ಕೋ ಕೋಲಾರ. ಈ ರೀತಿಯಲ್ಲಿ ಇದನ್ನು ಸಂಪೂರ್ಣವಾಗಿ ಈ ಹಾಡೊಂದು ಕಲ್ತ್ಬಿಟ್ರೆ ಸಾಕು. 2 ದಿನ ಸತತ ಪ್ರಯತ್ನ ಪಟ್ಟರೆ ಮಕ್ಕಳಿಗೆ ಬಾಯಲ್ಲಿ ಬಂದ್ಬಿಡುತ್ತೆ ಈ ಹಾಡು. ಈ ಹಾಡನ್ನು ಬಾಯಲ್ಲಿ ಇಟ್ಕೊಂಡ್ಬಿಟ್ರೆ ಕರ್ನಾಟಕ 31 ಜಿಲ್ಲೆಗಳನ್ನು 1ರಿಂದ 4ನೇ ತರಗತಿ ಮಕ್ಕಳು ಬಹಳ ಸುಲಭವಾಗಿ ಹೇಳ್ತಾರೆ. ಇದನ್ನು ಪ್ರಯೋಗ ಮಾಡಿ ನಾನು ನೋಡಿ ಹೇಳ್ತಾ ಇದ್ದೀನಿ. 3ನೇ ತರಗತಿ, 2ನೇ ತರಗತಿ ಮಕ್ಕಳು ಕೂಡ ಬಹಳ ಸುಂದರವಾಗಿ ಹೇಳ್ತಾರೆ. ಮಕ್ಕಳ, ನೀವು ಕೂಡ ಅಷ್ಟೇ ಈ ಬೇಸಿಗೆ ರಜೆ ಮುಗಿದಲ್ಲಿ ನಮ್ಮ ರಾಜ್ಯ, ನಮ್ಮ ಹೆಮ್ಮೆ, ನಮ್ಮ ಕರ್ನಾಟಕ, ನಮ್ಮ ಹೆಮ್ಮೆಯ ಜಿಲ್ಲೆಗಳ ಹೆಸರನ್ನು ಕಲ್ತ್ಕೊತೀರಾ ಅಂತ ಹೇಳ್ತಾ ನಂಬ್ಕೊಳ್ತಾ ನಿಮಗೆಲ್ರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ.
ಪ್ರಿಯ ವಿದ್ಯಾರ್ಥಿಗಳೇ ಹಾಗೂ ಪೋಷಕರೇ, ಇದೊಂದು ತುಂಬ ಉಪಯುಕ್ತವಾದಂತಹ ಒಂದು ತಿಂಗಳ ಅಂಗಳ ಕಾರ್ಯಕ್ರಮ ಅಂತೇಳಿ ನಾನು ಕೂಡ ಭಾವಿಸ್ತಾ, ಈ ಒಂದು ತಿಂಗಳ ಅಂಗಳ ಕಾರ್ಯಕ್ರಮದಲ್ಲಿ ಪ್ರತಿ ತಿಂಗಳು ಕೂಡ ಕವನ ವಾಚನ ಅಥವಾ ಚಿಂತನ ಮಂಥನ ಅಂತೇಳಿ ಸಾಹಿತ್ಯಿಕ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳು ನಡೀತಾ ಇದ್ವು. ಆದರೆ ವಿಶೇಷವಾಗಿ ಈ ಒಂದು ಏಪ್ರಿಲ್ ತಿಂಗಳ ಅಂಗಳ ಕಾರ್ಯಕ್ರಮವನ್ನು ನಾವು ವಿಶೇಷವಾಗಿ ಮಕ್ಕಳಿಗೋಸ್ಕರ ಸಮರ್ಪಣೆ ಮಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ನಮ್ಮ ತಿಂಗಳ ಅಂಗಳ ಬಳಗದ ಸದಸ್ಯರಲ್ಲಿ ಈ ಒಂದು ವಿಷಯವನ್ನು ಪ್ರಸ್ತಾಪಿಸಿದಾಗ ನಿಜವಾಗಿಯೂ ಕೂಡ ಅವರು ಮಕ್ಕಳಿಗೋಸ್ಕರ ಮಕ್ಕಳ ರೀತಿಯಲ್ಲಿ ಒಂದು ಪೂರ್ವ ತಯಾರಿಯನ್ನು ನಡೆಸ್ಕೊಂಡು ಬಂದು ಇಲ್ಲಿ ಕವನ ವಾಚನವನ್ನು ಮಾಡಿದ್ದಾರೆ, ಶಿಶುಗೀತೆಯನ್ನು ಹಾಡಿದ್ದಾರೆ, ಪರಿಸರ ಗೀತೆಯನ್ನು ಹಾಡಿದ್ದಾರೆ. ಹಾಗೆಯೇ ಪೋಷಕರಿಗೂ ಮತ್ತು ವಿದ್ಯಾರ್ಥಿಗಳಿಗೆ ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ. ಹಾಗೆಯೇ ನಮ್ಮ ಅಕ್ಕಪಕ್ಕದ ಸುತ್ತಮುತ್ತಲ ಇರುವಂಥ ಈ ಒಂದು ಜಿಲ್ಲೆಯ ಕೆಲವು ಪ್ರವಾಸಿ ತಾಣಗಳ ಕುರಿತು ಮಾಹಿತಿಯನ್ನು ನೀಡಿದ್ದಾರೆ. ಹಾಗೆಯೇ ವಿಶೇಷವಾಗಿ ಶ್ರೀಮತಿ ಸಂಧ್ಯಾ ಸುರೇಶ್ ಮೇಡಮ್ ಅವರು ಕೂಡ ಇವತ್ತು ಒಂದು ಚಾರ್ಟ್ ಮೂಲಕವಾಗಿ ನಾವು ಯಾವ ರೀತಿಯ ಒಂದು ಕಲಿಕೆಯನ್ನು ಕಲಿಬೋದು, ಅದರ ಒಂದು ಮಹತ್ವ ಏನು, ಆ ಕಲಿಕೆಯ ಮಹತ್ವ ಏನು ಅನ್ನೋದನ್ನು ವಿಶೇಷವಾಗಿ ಅವರು ಚಾರ್ಟ್ ಮೂಲಕವೂ ಕೂಡ ತೋರಿಸ್ಕೊಡುವುದರ ಮೂಲಕ ನಮ್ಮ ಜೀವನಕ್ಕೆ ಕಲಿಕೆಯೂ ಬೇಕು, ಹಾಗೆಯೇ ಮನರಂಜನೆಯೂ ಕೂಡ ಬೇಕು. ಯಾಕೆ ಅಂತೇಳಿದ್ರೆ ನಮ್ಮ ಮನಸ್ಸು ಯಾವಾಗ ಆರೋಗ್ಯಯುತವಾಗಿರುತ್ತೆ, ಯಾವಾಗ ಆಹ್ಲಾದಕರವಾಗಿ ನಾವು ಕಲಿಯೋದಕ್ಕೆ ನಮ್ಮ ಮನಸ್ಸು ಒಂದು ಬೆಂಬಲವನ್ನು ನೀಡುತ್ತೆ, ಆವಾಗ ಮಾತ್ರ ಆ ಕಲಿಕೆ ಸಂಪೂರ್ಣವಾಗಿ ನಮ್ಮ ಮೆದುಳಿನಲ್ಲಿ ಸ್ಟೋರ್ ಆಗೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ಇವತ್ತು ಆರೋಗ್ಯದ ವಿಚಾರವನ್ನು ಕೂಡ ನಮ್ಮ ಕುಲಕರ್ಣಿ ಸರ್ ಅವರು ಹೇಳಿದ್ದಾರೆ. ಹಾಗೆಯೇ ಇತರೆ ಎಲ್ಲ ಸದಸ್ಯರು ನಿಮಗೆ ಉಪಯುಕ್ತವಾದಂತಹ ಮಾಹಿತಿಯನ್ನು ಹೇಳುವುದರ ಮೂಲಕ ಈ ಒಂದು ಬೇಸಿಗೆ ರಜೆಯನ್ನು ತಾವೆಲ್ಲರೂ ಅತ್ಯಂತ ಉತ್ತಮ ರೀತಿಯಲ್ಲಿ ಸದುಪಯೋಗ ಪಡಿಸ್ಕೊಳ್ರಿ ಅನ್ನುವಂಥ ಸಂದೇಶವನ್ನು ಆ ಮೂಲಕವಾಗಿ ಅವರೆಲ್ಲರೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ನಮ್ಮ ತಿಂಗಳಂಗಳ ಬಳಗದ ಈ ಎಲ್ಲ ಸದಸ್ಯರಿಗೆ ನಾನು ಹೃತ್ಪೂರ್ವಕವಾಗಿರುವಂಥ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ ಈ ಒಂದು ಕಾರ್ಯಕ್ರಮದ ಆಯೋಜನೆಯನ್ನು ಮಾಡುವ ಮೂಲಕ ಆತಿಥ್ಯವನ್ನು ವಹಿಸಿಕೊಂಡು ತಿಂಗಳ ಅಂಗಳ ಕಾರ್ಯಕ್ರಮವನ್ನು ತಮ್ಮ ನಿವಾಸದಲ್ಲಿ ಏರ್ಪಡಿಸಿದಂತಹ ಶ್ರೀಮತಿ ವೀಣಾ ಕೃಷ್ಣಮೂರ್ತಿ ಮೇಡಮ್ ಅವರು ಮತ್ತು ಅವರ ಪತಿಯವರಿಗೂ ಕೂಡ, ಒಟ್ಟಾರೆ ದಂಪತಿಗಳಿಗೆ ನಾವು ಹೃತ್ಪೂರ್ವಕವಾಗಿರುವಂಥ ಧನ್ಯವಾದವನ್ನು ತಿಂಗಳಂಗಳ ಬಳಗದ ಪರವಾಗಿ ಅರ್ಪಿಸ್ತಾ ಇದ್ದೇವೆ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಒಂದು ನಮ್ಮ ಜೊತೆಯಲ್ಲಿ ಸಹಯೋಗವನ್ನು ನೀಡುವುದರ ಮೂಲಕ V1 ಕಾವ್ಯಧಾರೆಯ ಸಹಯೋಗದೊಂದಿಗೆ ಈ ಕಾರ್ಯಕ್ರಮ ಸುಗಮವಾಗಿ ನಡೆಯೋದಕ್ಕೆ ಕಾರಣರಾಗಿರುವಂಥ ಶ್ರೀಯುತ ಚಿದಾನಂದ್ ಸರ್ ಅವರಿಗೂ ಕೂಡ ವಂದನೆಯನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆಯೇ ಇದುವರೆಗೂ ಕೂಡ ಈ ಕಾರ್ಯಕ್ರಮವನ್ನು ತಾವೆಲ್ಲರೂ ಕೂಡ ವೀಕ್ಷಿಸಿ ಅದರ ಸದುಪಯೋಗವನ್ನು ಪಡಿಸ್ಕೊಂಡಿದ್ದೀರಿ ಅಂತೇಳಿ ಭಾವಿಸ್ಕೊಳ್ತಾ, ಈ ಒಂದು ರಜೆ ನಿಮಗೆ ಅತ್ಯಂತ ಮಜವನ್ನು ನೀಡಲಿ, ಸಂತೋಷವನ್ನು ನೀಡಲಿ. ನಿಮ್ಮ ಪಠ್ಯಪುಸ್ತಕಗಳ ಒಂದು ಏನು ಕಲಿಕೆ ಇದೆ, ಅದಕ್ಕಿಂತಲೂ ವಿಭಿನ್ನವಾಗಿರುವಂಥ ಜೀವನ ಕಲಿಕೆಯನ್ನು ಈ ಒಂದು ರಜೆ ನಿಮಗೆ ನೀಡಲಿ ಅನ್ನುವಂಥ ಶುಭ ಹಾರೈಕೆಯನ್ನು ನೀಡ್ತಾ, ಈ ರಜೆ ನಿಮ್ಮೆಲ್ಲರಿಗೂ ಕೂಡ ಮಜವನ್ನು ನೀಡಲಿ, ಸಂತೋಷವನ್ನು ನೀಡಲಿ, ಆಹ್ಲಾದವನ್ನು ಉಂಟು ಮಾಡಲಿ. ನಿಮ್ಮೆಲ್ಲರ ಮನಸ್ಸುಗಳಿಗೆ ಮತ್ತೆ ಮುಂದಿನ ಒಂದು ಅಕಾಡೆಮಿಕ್ ಇಯರ್ ಏನು ಮೇ ಮತ್ತು ಜೂನ್ನಲ್ಲಿ ಆರಂಭವಾಗಲಿದೆ, ಅಲ್ಲಿ ಕಲಿಕೆಯನ್ನು ಕಲಿಯೋದಕ್ಕೆ ನಿಮ್ಮ ಮನಸ್ಸನ್ನು ತೆರೆದಿಡುವಂತೆ ಇದು ನಿಮಗೆ ಸಂತೋಷವನ್ನು ಉಂಟು ಮಾಡಿ ವಿಶ್ರಾಂತಿಯನ್ನು ನೀಡಿ ಕಳಿಸಲಿ ಅನ್ನುವಂಥ ಶುಭ ಹಾರೈಕೆಯನ್ನು ನೀಡ್ತಾ, ಮತ್ತೊಮ್ಮೆ ಎಲ್ಲರೂ ಕೂಡ ಈ ಬೇಸಿಗೆ ರಜೆಯನ್ನು ಅತ್ಯುತ್ತಮವಾಗಿ ಕಳೆಯಿರಿ ಅನ್ನುವಂಥ ಶುಭ ಹಾರೈಕೆಯೊಂದಿಗೆ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಎಲ್ಲರಿಗೂ ವಂದನೆಗಳು.